ಈಗ ಕುರಿ ಸಾಕಾಣಿಕೆ ಮಾಡ್ಬೇಕಂದ್ರೆ ಗೊಲ್ಲ ಸಮುದಾಯನ ಮಾಡಬೇಕು ಅಂತ ಅಂತಾರೆ. ಆದರೆ ನೀವು ಅದಕ್ಕೆ ತದ್ವಿರುದ್ಧ ಅನ್ನಂಗೆ ಈ ಕುರಿ ಸಾಕಾಣಿಕೆಗೆ ಇಂಟ್ರೆಸ್ಟ್ ಕೊಟ್ಟಿದ್ದು ಯಾಕೆ ಅಂತ?
ಏನಿಲ್ಲ, ಎಲ್ಲಾರು ಮಾಡ್ಬೋದು. ಏನೇನಂದ್ರೆ ಬೇಸಾಯ ಮಾಡ್ತಿದ್ವಲ್ಲ, ಅದ್ರ ಜೊತೆಗೆ ನಮ್ಮಲ್ಲೇ ನಾವೇ ಸೆಡೆ ಸೊಪ್ಪು ಹಾಕೋಣ, ನಾವೇ ಮಾಡೋಣ, ಇನ್ನೇನು ಬೇರೆ ಕಡೆ ಹೋಗಿ ದುಡಿಯೋದೇನೈತೆ, ನಮ್ಮಲ್ಲೇ ಕೆಲಸ ಮಸ್ತ್ ಐತಲ್ಲ, ನಾವೇ ಮಾಡೋಣ ಅಂತ ಸ್ವಂತಾಗಿ ನಾವೇ ಒಂದು ಬಿಸ್ನೆಸ್ ಮಾಡೋಣ ಅಂತ ಮಾಡ್ತಾಯಿದ್ವಿ.
ಹಾಂ, ಆದರೆ ಈಗ ಕೃಷಿಗಿಂತ ಇದು ಬೆಟ್ರು ಅನ್ಸುತ್ತಲ್ವಾ?
ಬೆಟ್ರು ಅಂದ್ರೆ ಮೇವು ಸಾಕಷ್ಟು ಬೆಳೆಸ್ಕೊಂಡು ಇಟ್ಕೊಂಡಿರ್ಬೇಕು. ಎಲ್ಲ ಕೊಂಡ್ಕೊಬತ್ತೀವಿ ಅಂದ್ರೆ ಸಾಕಾಗಲ್ಲ.
ಹಾಂ
ನಮ್ದು ಜಮೀನಿದ್ದು ಒಂದ್ ಸ್ವಲ್ಪ ಬೆಳ್ಕೊಂಡ್ರೆ ಹಸಿ ಮೇವು ಒಣಮೇವು ಮಾಡಿ ಸ್ಟಾಕ್ ಮಾಡ್ಕೊಂಡ್ರೆ ಮೇಯ್ಸ್ಕೊಬೋದು, ಏನು ಪ್ರಾಬ್ಲಮ್.
ಹಾಂ.
ಯಾಕಂದ್ರೆ ಹೊರ್ಗಡೆ ಎಲ್ಲೂ ಹೊಡೆಯಲ್ವಲ್ಲ, ಕುಕ್ಕೊಂಡು ಹುಡ್ಗು ತಿನ್ನೋರು ಕುಕ್ಕೆ ಒಂದಿದ್ರು ಸಾಲದು, ಹಂಗೆ ಮೇವುಗಳು ಮಸ್ತ್ 3 ಟೈಮ್ 4 ಟೈಮ್ ಮೇವು ಹಾಕ್ಬೇಕಲ್ಲ. ಅದಕ್ಕೆ ನಮ್ದು ಒಂದ್ ಸ್ವಲ್ಪ ಹೊಲ ಇದ್ದು ಬೆಳ್ಕೊಂಡು ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡ್ರೆ ಮಳೆ ಬರಲಿ ಬಿಸಿಲಾಗ್ಲಿ ಹಾಕಣಕ್ಕೆ ಚೆನ್ನಾಗಿರುತ್ತೆ. ಮಾಡ್ಬೇಕು ಏನಾದ್ರೆ ಕಷ್ಟ ಬಿದ್ದು, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಅಲ್ವಾ, ಕಷ್ಟ ಬಿದ್ದು ಮಾಡಿದ್ರೆ ಕಾಸು ಬರೋದು. ಯಾರೇ ಆಗ್ಲಿ, ಗೌರ್ಮೆಂಟರಾಗ್ಲಿ, ರೈತರಾಗ್ಲಿ, ಕೂಲಿ ಮಾಡೋರಾಗ್ಲಿ, ಮಾಡಿದ್ರೆ ಅಲ್ಲಿ ಬರೋದು. ಸುಮ್ಮನೆ ಕೂತ್ಕೊಂಡು ಯಾರು ಯಾರಿಗಾರ ದುಡ್ಡು ಕೊಡ್ತಾರ, ಯಾರಿಗಾರ ಸಂಬಳ ಕೊಡ್ತಾರ? ಆ ಥರ ನಾವು ಒಂದು ಫಸ್ಟ್ ಮಾಡಿದ್ರೆ.
ಈಗ ಸಾಮಾನ್ಯವಾಗಿ ನೀವು ಹೇಳಿರಿ ನಾವೆಲ್ಲೂ ಮಾರ್ಕೆಟಿಂಗೇ ಮಾಡಲ್ಲ, ಅವರೇ ಬಂದು ತೊಗೊಳ್ತಾರೆ ಅಂತ.
ಹಾಂ ಹಾಂ
ಇದರ ಸ್ಟಾರ್ಟಿಂಗ್ ನಿಮ್ಗೆ ಏನಾದ್ರು ಯಾವ ಥರ ಇದು ಸ್ಟಾರ್ಟ್ ಆಗಿದ್ದು ಅಂತ?
ಸ್ಟಾರ್ಟ್ ಆಗಿದ್ದು ಅಂದರೆ ಎಲ್ಲ ಮೊಬೈಲಲ್ಲೆಲ್ಲ ನೋಡ್ತಿದ್ವಲ್ಲ, ಅದಕ್ಕೆ ನಮ್ಮದು ಒಂದು ಸ್ವಲ್ಪ ಜಾಗ ಐತಲ್ಲ ಮಾಡ್ಬೋದು.
ಹಾಂ.
ನಾವು ಎರಡು ಒಂದು ಮೇಯ್ಸ್ಕೊಳ್ತಾ ಇದ್ವಿ, ಅದಕ್ಕೆ ಜಾಸ್ತಿನೇ ಮಾಡ್ಬಿಡೋಣ, ನಾವು ಹೊರಗಡೆ ಎಲ್ಲ ಕೆಲ್ಸಕ್ಕೆ ಹೋಗಲ್ವಲ್ಲ, ನಾವೇ ಒಂದು ಬಿಸ್ನೆಸ್ ಮಾಡೋಣ ಅಂತೇಳಿ ಮಾಡಿದ್ವಿ.
ಹ್ಞೂ. ಎಷ್ಟು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಿರೋದು?
4 ವರ್ಷ ಆಯ್ತು.
4 ವರ್ಷದಿಂದ. 4 ವರ್ಷದಿಂದ ಲಾಭದಾಯಕ ಐತಾ ಕುರಿದು?
ಲಾಭದಾಯಕ ಐತೆ, ಆದರೆ ಅತಿಯಾದ ಲಾಭದಾಯಕ, ಯಾಕಂದ್ರೆ ಖರ್ಚುಗಳು ಜಾಸ್ತಿ ಬರ್ತಾವಲ್ಲ, ಅತಿಯಾದ ಲಾಭದಾಯಕ ಏನಿಲ್ಲ, ಖರ್ಚಿನ
ಹಾಂ. ಏನಂದ್ರೆ ಮನೆ ಮುಂದೆ ಮಾಡೋದ್ರಿಂದ ತೃಪ್ತಿ.
ತೃಪ್ತಿ.
ಹಾಂ.
ನಾವು ಹೊರಗಡೆ ಎಲ್ಲೂ ಹೋಗಲ್ವಲ್ಲ, ನಮ್ಗೊಂಥರ ಎಲ್ಲ ಕೆಲಸ ನಮಗೂ ಬರುತ್ತಲ್ಲ, ಆದಷ್ಟು ನಾವು
ಈ ಕುರಿಗಳನ್ನ ಶೆಡ್ ಬಿಟ್ರೆ ನೀವು ಹೊಲ್ಗಡೆ ಹೊಡ್ಕೊಂಡು ಹೋಗಲ್ವಾ?
ಹೊಡ್ಕೊಂಡು ಹೋಗಲ್ಲ. ಯಾಕಂದ್ರೆ ಅವು ಅದೇ ಮೇಯ್ದು ಮೇಯ್ದು ಅದೇ ರೂಢಿಯಾಗಿರುತ್ತಲ್ಲ ಶೆಡ್ಡಲ್ಲೇ. ಹೊರಗಡೆ ಹೊಡ್ಕೊಂಡೋದ್ರೆ ಇಬ್ರು ಮೂವರು ಬೇಕು, ಅವನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ. ಅವು ಒಂದಿನ 2 ದಿನ ಬಿಟ್ಟು ರೂಢಿ ಮಾಡಿದ್ರೆ ಹೊಡ್ಕೊಂಡು ಹೋಗ್ಬೋದು. ನಾವು ಯಾವಾಗಲೂ ಶೆಡ್ಡಲ್ಲೇ ಮೇಯ್ಸ್ತಿರ್ತೀವಲ್ಲ, ಅದಕ್ಕೋಸ್ಕರ ಅವ್ನ ಅಲ್ಲಿಗೂ ಹೊರಗಡೆ ಹೊಡಿಯಲ್ಲ.
ಅಕ್ಕ, ಈಗ ಎಲ್ಲ ಕಡೆ ನಾವು ಹೊರಗಡೆ ಎಲ್ಲ ಹೋಗಿದ್ದೀವಿ, ಎಲ್ಲ ಆಳುಗಳೆಲ್ಲ ಇಟ್ಕೊಂಡು ಇದು ಮಾಡ್ತಾರೆ. ನೀವು ಸ್ವಂತ ಮಾಡ್ತಾ ಇದ್ದೀರಲ್ಲ, ಇದ್ರಲ್ಲಿ ಹಣ ತುಂಬ ಉಳಿಯುತ್ತೆ ಅನ್ಸುತ್ತೆ.
ಹಣ ಏನು ತುಂಬ ಏನು ಉಳಿಯಲ್ಲ, ಆದಷ್ಟು ಪರವಾಗಿಲ್ಲ ಉಳಿಯುತ್ತೆ.
ಹಾಂ ಹಾಂ, ಮನೆ ಕೆಲಸ ನಾವು ಮಾಡ್ಕೊಂಡ್ರೆ ಉತ್ತಮ.
ಹ್ಞೂ ಉತ್ತಮ. ಇವಾಗ ಆಳ್ಗಳ ಮೇಲೆ ಬಿಟ್ಟೋಗ್ತೀವಿ, ಅವು ಮೇವು ಹಾಕ್ಬಿಡ್ತಾರೆ, ಎತ್ತ ಹೋಗಿ ಕುತ್ಕೊಂತಾರೆ, ನೋಡ್ಕೊಳಲ್ಲ. 1 2 3 ಇದ್ದಿದ್ದು ಲಾಸ್ ಆಗ್ತೈತಿ. ಅದಕ್ಕೆ ನಾವೇ ಜವಾಬ್ದಾರಿಯಿಂದ ನೋಡ್ಕೊಂಡ್ರೆ ನಮಗೂ ಒಂದು ಕೆಲಸ ಅನ್ನೋದಾಗುತ್ತಲ್ಲ, ಬೇರೆ ಕಡೆ ಹೋಗೋದೆಲ್ಲೂ ಇರಲ್ವಲ್ಲ, ನಾವೇ ಮಾಡ್ಕೊಳೋಣ ಅಂತ ಮಾಡ್ತೀವಿ. ಅದು ಸ್ವಲ್ಪ ಸೇವ್ ಆಗುತ್ತೆ. ಒಬ್ಬೊಬ್ರಿಗೆ ಸಂಬಳ ಕೊಡ್ತೀವಿ ಅಂದರೆ 10-15 ಸಾವಿರ ರೂಪಾಯಿ ಯಾರೂ ಬರಲ್ಲ ಇವಾಗ, ನಮ್ಗೆ ಅದು ಒಂದು ಸೇವ್ ಆಗುತ್ತೆ ಅಂತೇಳಿ ನಾವೇ ಮಾಡ್ಕೊಳ್ತಾ ಇದ್ದೀವಿ.
ಇಲ್ಲ, ನೀವೇ ನೋಡ್ಕೊಳೋದಲ್ವಾ?
ಹ್ಞೂ
ಮತ್ತೆ ಅದೊಂಚೂರು ತೋರಿಸ್ಬಿಡು.
ಅಂದರೆ
ಮಾದರಿ
ಬಹುಭಾಷೆ ಚಿತ್ರನಟಿ ಅನ್ನೋ ಥರ ಬಹುಭಾಷೆ ಕೃಷಿ ಅಂತ.
ಹಾಂ, ಬಹುಭಾಷಾ ಕೃಷಿ.
ಮಾದರಿ ಮಹಿಳೆ ಅಂತ.
ಹಾಂ, ಈಗ ನನ್ನ ಅನಿಸಿಕೆ ಪ್ರಕಾರ ಅಲ್ಲ, ನನ್ನ ಅನಿಸಿಕೆ ಪ್ರಕಾರ ರಾಜಣ್ಣವ್ರಿಗಿಂತ ಇವ್ರದೇ ಶ್ರಮ ಜಾಸ್ತಿ ಐತೆ ಅನ್ಸುತ್ತೆ.
ಎಲ್ಲ ಮಾಡ್ಬೇಕು, ಎಲ್ಲ ಮಾಡಿರೇನೆ ಮತ್ತೀಗ ಅದೇ ಮಾಡ್ಬೇಕು ಇದೇ ಮಾಡ್ಬೇಕು ಅಂತ ಏನಿಲ್ವಲ್ಲ.
ಇವ್ರದ್ದೇ ಶ್ರಮ, 70% ಶ್ರಮ ಅವ್ರ ಮಡದಿ ಆಗಿರ್ತಕ್ಕಂಥ ಸರೋಜಮ್ಮನವ್ರದ್ದು.
ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರೆ ಮೂಲ ಸಿಗದಯ್ಯ, ದಡವಿರದ ಕರುಣೆ ಕಡಲಿವಳು.
ಈ ಮಿಲ್ ಎಷ್ಟು ವರ್ಷದಿಂದ ಇದೆ ಅಣ್ಣ?
ಸರ್, ಇದು ಮಿಲ್ ಬಂದು ಒಂದು 25 ವರ್ಷದಿಂದಲೂ ಇದೆ ಮಿಲ್ಲು, ಫ್ಲೋರ್ ಮಿಲ್ಲು.
ಹ್ಞೂ ಹ್ಞೂ ತುಂಬ ಹಳಬದು.
ಇದು ಎಕ್ವಿಪ್ಮೆಂಟ್ಸ್ ನಾನು ಒಬ್ಬನೇ, ನಾನೇ ಸ್ವತಃ ಮಾಡಿದ್ದು.
ನೀವೇ ಸ್ವತಃ ಮಾಡಿದ್ದದು?
ಇದು ನಾನೇ ಸ್ವತಃ ಮಾಡಿದ್ದು.
ಹ್ಞೂ
ಈಗ ಮೊದಲು ಭತ್ತ ಹಾಕಕ್ಕೆ ಅಂತ ಮಾಡ್ತಿದ್ರು, ಈಗ ಇದನ್ನು ರಾಗಿ ಪಾಲಿಷ್ಗೆ ಅಂತ ಉಪಯೋಗಿಸ್ಕೊತಾ ಇದ್ದೀವಿ.
ಹ್ಞೂ
ಈಗ ರಾಗಿ ಮೇಲೆ ಕುಬ್ಸ ಇರುತ್ತಲ್ಲ, ರಾಗಿನ ಪಾಲಿಷ್ ಮಾಡೋದು.
ರಾಗಿನ ಪಾಲಿಶ್ ಮಾಡೋದು. ಹ್ಞೂ
ಇದನ್ನು ಓನಾಗಿ ನಾನೇ ಇದನ್ನು ಕಂಡು ಮಾಡಿರೋದು. ಇದು
ನೀವೇ ಮಾಡಿರೋದು?
ನೀವೇ ತಯಾರಿಸಿರೋದು.
ನಾವೇ ಮಾಡಿರೋದು, ಇದು
ಹಾಂ, ಎಲ್ಲ ಮೆಟೀರಿಯಲ್ಸ್ ತಂದು ನೀವೇ ಇದನ್ನು ತಯಾರು ಮಾಡಿರೋದು.
ನಾವೇ ಜೋಡಿಸ್ಕೊಂಡು ಮಾಡಿರೋದು.
ಇದಕ್ಕೆ ಮಿಷಿನ್ನು?
ಇದು ಅಲ್ಲಿದೆ ಮೋಟ್ರು.
ಹಾಂ, ಅದೇ ಮೋಟ್ರ್ ಇದಕ್ಕೆ.
ಹ್ಞೂ
ಈ ಮೋಟ್ರ್ ಎಷ್ಟು ಬೇಕಾದ್ರೂ ಯೂಸ್ ಮಾಡ್ಬೋದು.
ಹ್ಞೂ
ಇದಕ್ಕೆಲ್ಲ ಎಷ್ಟು ಖರ್ಚು ಬಂತು ನೀವು ಮಾಡೋಕ್ಕೆ?
ಸರ್, ಇದು ಮಾಡೋದಕ್ಕೆ ನನಗೆ ಒಂದು 5,000 ರೂಪಾಯಿ ಖರ್ಚು ಬಂತಷ್ಟೇ.
ಎಷ್ಟು ವರ್ಷದಿಂದ?
ಇದೇ ನಾವು ಹೊಸದಾಗಿ ಪರ್ಚೇಸ್ ಮಾಡ್ತೀವಿ ಅಂದರೆ ಎಷ್ಟಾಗುತ್ತೆ?
ಹೊಸದು ಪರ್ಚೇಸ್ ಮಾಡ್ತೀನಿ ಅಂದರೆ ಒಂದು 40,000ರಿಂದ 50,000 ರೂಪಾಯಿ ಬೇಕು.
ನೋಡೋಣ, ಕೇಳಿ ನೀನು.
ಕುರಿ ಸಾಕಾಣಿಕೆಗೆ ಯಶಸ್ವಿ ಆದ್ರಿ. ಈಗ ಇದನ್ನ ನೀವು ಸಪ್ರೇಟಾಗಿ ಮಿಲ್ ಮಾಡಿದಿರಲ್ಲ, ಏನಕ್ಕೆ ಮಾಡಿರೋದು ಇದು?
ಮಿಲ್ಲು ಅಂದರೆ ತಾತನ ಕಾಲದಿಂದ ಮಿಲ್ಲಿತ್ತು, ಅದಕ್ಕೋಸ್ಕರ ಅದನ್ನು ಕಳೀಬಾರ್ದು.
ಹಾಂ ಹಾಂ
ಸುತ್ತ ನಾಲ್ಕು ಹಳ್ಳಿಗೆ ಒಳ್ಳೇದಾಗಲಿ, ಹತ್ರ ಇರೋರು. ಇವಾಗ ಎಲ್ಲರೂ ಗಾಡಿ ಇರೋರೇ ಇರಲ್ಲ. ಇವಾಗ ಒಂದು ಅಜ್ಜಿ ಹೊತ್ಕೊಂಡ್ರು ಹಾಕ್ಕೊಡ್ತೀವಿ.
ಹಾಂ.
ಯಾಕಂದ್ರೆ ಅವರು ಟೌನ್ಗೆ ಹೋಗ್ಬೇಕಿಲ್ಲ, ಗುಮ್ನಳ್ಳಿಗೆ ಹೋಗ್ಬೇಕು, ಇಲ್ಲ ಹೆಗ್ನಳ್ಳಿಗೆ ಹೋಗ್ಬೇಕು, ದೂರ ಆಗುತ್ತೆ. ಅದಕ್ಕೆ ನಮ್ಮ ತಾತನ ಕಾಲದಿಂದನೂ ಐತೆ, ಹಂಗೆ ಇದನ್ನು ಆಗಿದೆ.
ತಾತ ಮತ್ತೆ ಇದು ನೀವೇ ಆಪ್ರೇಟ್ ಮಾಡ್ತೀರಾ?
ಹಾಂ, ನಾವೇ ಆಪ್ರೇಟ್ ಮಾಡ್ತೀವಿ.
ಹ್ಞೂ.
ಧನಿಯಾ, ಮೆಣಸಿನ್ಕಾಯಿ.
ಈ ಕುರಿ ಸಾಕಾಣಿಕೆ ಸಪ್ರೇಟ್ ನೋಡ್ರಿ. ಈಗ ಅದಾದ್ಮೇಲೆ ನೀವು ನೆಕ್ಸ್ಟ್ ಶ್ರಮದಾನ ಇಲ್ಲಿ.
ಇದು ಅಲ್ಲಿ ಬಂದು ಅಲ್ಲಿ ಮಾಡ್ತಾ ಇರ್ತೀವಿ. ಯಾರನ್ನ ಬಂದರೆ ಹಾಕಿ ಕೊಟ್ಟು ಕಳಿಸ್ತೀವಿ. ಯಾಕಂದರೆ ಅವ್ರನ್ನ ಇರಿಸ್ಕೋಬಾರ್ದು ನಾವು. ಅವ್ರ ಟೈಮಿಗೆ ಸರಿಯಾಗಿ ಹಾಕಿ ಕಳ್ಸಿದ್ರೆ ಇನ್ನೊಂದಿನ ಗಿರಾಕಿಗಳು ಬರ್ತಾರೆ.
ಬೆಳಿಗ್ಗೆ ಎದ್ದರೆ ಸಂಜೆವರೆಗೂ ರೆಸ್ಟೇ ಇಲ್ಲ ನಿಮಗೆ?
ರೆಸ್ಟ್ ಮಾಡ್ಕೋಬೇಕು ನಾವು, ಬಿಡು ಮಾಡ್ಕೊಂಡು ಮಾಡ್ಕೋಬೇಕು.
ಹಾಂ ಹಾಂ ಹಾಂ.
ರೆಸ್ಟೇ ಬೇಕು ಅಂತ ಏನಿಲ್ಲ. ಸಾಯಂಕಾಲ ತನಕ ಮಾಡ್ತಾಯಿರ್ತೀವಿ, ಬಿಡುವಾಗ ನಾವು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ.
ಇದು ಕುಟುಂಬ ನಿರ್ವಹಣೆಗೆ ಸ್ವಲ್ಪ ಸಹಕಾರ ಆಗುತ್ತಾ ನಿಮಗೆ?
ಹಾಂ, ಆಗುತ್ತೆ, ಮೇಂಟೆನೆನ್ಸ್ ಆಗುತ್ತೆ.
ಹ್ಞೂ.
ಪೂಜಾ ಬಾರಮ್ಮ. ಸರ್, ಇವಳು ನನ್ನ ಎರಡನೇ ಮಗಳು, ಎರಡನೇ ಮಗ ಇದ್ದಂಗೆ.
ನಿನ್ನಂಥ ಅಪ್ಪ ಇಲ್ಲ,
ಆಹಾ,
ಒಂದೊಂದು ಮಾತು ಬೆಲ್ಲ,
ಓಹೋ.
ನಿನ್ನಂಥ ಅಪ್ಪ ಇಲ್ಲ.
ಸರಿ ಬನ್ನು. ಇಲ್ಲಿ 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 ಸರ್, ಇದು ನಮ್ಮಪ್ಪ. ಇವರು ನಮ್ಮಪ್ಪರು. ಅವರು ಆದಷ್ಟು ನಮ್ಮ ಬೆನ್ನೆಲುಬಾಗಿ ನಿಂತಿರೋದು ನಮ್ಮಪ್ಪನೇ.
ಎಷ್ಟು ವರ್ಷ ತಂದೆಯವ್ರಿಗೆ ಇವಾಗ?
ಈಗ ಅವ್ರಿಗೆ 85.
85
85 ವರ್ಷ. ಏನ್ ಗುಟ್ಟು ಆರೋಗ್ಯ ಅಂತ? ನಿಮ್ ತಂದೆಯವ್ರ ಆರೋಗ್ಯ ಗುಟ್ಟು ಹೆಂಗೆ ಅಂತ?
ಅವ್ರ ಆರೋಗ್ಯದ ಬಿಟ್ಟು ಅವ್ರಿಗೆ ಯಾವ್ದಾದಂತ ಒಂದು ಒಂದು ಈ ಯಾವ್ದೇ ಆದಂತ ಇದಿಲ್ಲ ಅವ್ರಿಗೆ. ಒಂದ್ ಎಲೆ ಅಡಿಕೆ ಹಾಕೋದಿಲ್ಲ, ಒಂದ್ ಇನ್ನೊಂದ್ ಮತ್ತೊಂದ್ ಏನಿಲ್ಲ. ಅವ್ರ ಹೆಲ್ತ್ ಅವ್ರಿಗೆ ಬಹಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಅಪ್ಪಾಜಿ ಅವ್ರ ಜಮೀನ್ ಹತ್ರ ಬರ್ತಾ ಇರ್ತಾರ?
ಅವರೇ ಎಲ್ಲ, ಅವರೇ ಇವತ್ತಿನ ಎಲ್ಲ ವ್ಯವಸಾಯ ಮಾಡ್ತಿರೋದು ನಮ್ಮ ಮನೆಯಲ್ಲಿ ಎಲ್ಲ ನಮ್ಮ ಅಪ್ಪರೇ, ಬುನಾದಿ ಅವರೇ.
ಅವರೇ ಬುನಾದಿ. ಏನ್ ಕಲ್ತ್ರಿ ತಂದೆಯಿಂದ ಅಂತ?
ಅವರಿಂದ ಅವರು ಒಂದು ಅವ್ರು ಕಲ್ಸಿರೋ ವೃತ್ತಿಯಿಂದಲೇ ನಾನು ಇವತ್ತು ಇಷ್ಟೆಲ್ಲ ಮಾಡೋದಕ್ಕೆ ಇದಾಗಿರೋದು. ಅಂದ್ರೆ ಇವತ್ತು ನಮ್ಮಪ್ಪ ಏನ್ ಅವರು ಇದನ್ನ ಮಾಡ್ಬೇಕು ಅಂತ ಹೇಳ್ತೀರೋ, ಇವತ್ತು ಅವರಿಂದ ನಾನೆಲ್ಲ ಕಲ್ತಿದ್ದು. ಒಂದ್ ಏನೇ ಆಗಿರ್ಬೋದು, ಒಂದು ಕೆಲಸ ಮಾಡೋದೇ ಆಗಿರ್ಲಿ, ಏನೇ ಆಗಿರ್ಲಿ, ನೋಡಿ ಕಲಿ ಅನ್ನೋ ಒಂದು, ಮಾಡಿ ಕಲಿ ಅಂತ ಒಂದು ಅವರು ಹೇಳೋರು,
ಮಾಡಿದ್ದೆ.
ತಂದೆ ಮಾಡ್ದ ಮಾಡ್ದ ನೀವು ನೋಡಿ ನೋಡಿ ಕಲ್ತ್ರಿ.
ಕಲ್ತ್ವಿ. ಸರಿ, ಇವರು ನಮ್ಮ ಧರ್ಮಪತ್ನಿ. ಈಗ ನನ್ನ ಬೆನ್ನೆಲುಬಾಗಿ ನಿಂತಿರೋದು ಇವಳೆ, ಸರೋಜಮ್ಮ ಅಂತ.
ಅಂದ್ರೆ ಎಲ್ಲ ಇವರೇ ಮನೆ ಕೆಲ್ಸ, ತೋಟದ ಕೆಲ್ಸ, ಜಮೀನ್ ಕೆಲ್ಸ ಇವರು ಕೂಡ ನಿಮ್ಗೆ ಬಹಳ ಸಪೋರ್ಟಿವ್ ಆಗಿದ್ದಾರೆ.
ತೋಟದ ಎಲ್ಲ ಇವರೇ ಮಾಡೋದು. ತೋಟದ ಕೆಲಸ ಆಗ್ಲಿ, ಮನೆ ಕೆಲಸ ಆಗ್ಲಿ, ಎಲ್ಲ ಇವರೇ.
ಎಲ್ಲ ಇವರೇ. ನೀವು ಏನೋ ಹೊರಗಡೆ ಏನ್ ಬೇಕು ಬೇಸಿಕ್ ನೀಡ್ ಮಾತ್ರ
ಬೇಸಿಕ್ ನಾವ್ ಮಾಡ್ಕೊಂತೀವಿ ಅಷ್ಟೇ. ಇನ್ ಇದ್ದಿದ್ದೆಲ್ಲ ನಮ್ಮ ಮಗಳು ಮತ್ತೆ ನನ್ನ ಮನೆಯವರೇ ಜಾಸ್ತಿ ನನಗೆ ಸಪೋರ್ಟ್ ಆಗಿರೋದು, ಮತ್ತೆ ನಮ್ಮಪ್ಪ.
ಈಗ ಅಕ್ಕ, ಈಗ ಯಾವ ತರ ಅಂತ ಯಜಮಾನ್ರಿಗೆ ಇಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದೀರಲ್ಲ, ಎಲ್ಲ ಮನೆ ಕೆಲ್ಸ ತೋಟದ ಕೆಲ್ಸ ಹೆಂಗ್ ನಿಭಾಯಿಸ್ತಿದ್ದೀರ ಅಂತ ಅಕ್ಕ?
ಎಲ್ಲ ಮಾಡ್ಬೇಕಲ್ಲ ಸರ್, ಯಾಕಂದ್ರೆ ಮಕ್ಳು ವಿದ್ಯಾಭ್ಯಾಸ ಮಾಡಿಸ್ಬೇಕು, ಮುಂದೆ ಅವ್ರ ಎಜುಕೇಶನ್ ಕೊಡಿಸ್ಬೇಕು, ಅವ್ರಿಗೊಂದ್ ಸ್ಥಾನಮಾನ ಕೊಡಿಸ್ಬೇಕು, ಅದಕ್ಕೋಸ್ಕರ ಮಾಡ್ಲೇಬೇಕು. ಇವಾಗ ಒಬ್ರೇ ಮಾಡಕ್ಕಾಗಲ್ವಲ್ಲ, ಎಲ್ಲ ಸಪೋರ್ಟ್ ಆಗಿ ಮಾಡಿರ್ತಾನೆ.
ಅಲ್ಲ, ಮಕ್ಕಳನ್ನು ಸಾಕೊಂಡು, ಮಕ್ಕಳನ್ನು ಪೋಷಣೆ ಮಾಡ್ಕೊಂಡು, ಮನೆ ಅಡಿಗೆ ಮಾಡ್ಕೊಂಡು, ದೊಡ್ಡ ಜಮೀನು ಮಾಡ್ಕೊಂಡು ಎಷ್ಟು ಸಪೋರ್ಟಿವ್ ಆಗಿದ್ದೀರಾ ಅಂತ ಯಜಮಾನ್ರಿಗೆ.
ಹೌದು. ಹೌದು. ಅಷ್ಟೇ ಸಪೋರ್ಟ್ ಆಗಿ ಇರ್ಬೇಕಲ್ಲ, ಮಾಡೇ ಮಾಡ್ಬೇಕಲ್ಲ. ಇವಾಗ ನಾವು ಒಂದ್ ಸ್ಥಾನಮಾನಕ್ಕೆ ನಿಲ್ಬೇಕು ಅಂದ್ರೆ ಮಾಡೇ ಮಾಡ್ಬೇಕು, ಮಾಡ್ದಂಗ್ ಇರಕ್ಕಾಗಲ್ಲ. ನಾವಿನ್ನೇ ಹೊರಗಡೆ ಎಲ್ಲೂ ಹೋಗಂಗಿಲ್ವಲ್ಲ, ದುಡಿಯಕ್ಕಾಗಲ್ಲ. ಇವಾಗ ನಮ್ದೇ ಬದುಕು ಸಾಕಷ್ಟೈತೆ, ಮಾಡ್ಕೊಂಡ್ರೆ ನಮ್ದೇ ಬದುಕು. ಅದಕ್ಕೆ ಸಪೋರ್ಟ್ ನಿಂತು ಕುರಿ ಶೆಡ್ಡು, ದನ ಎಮ್ಮೆ ಮಿಲ್ಲು, ನಮ್ಮ ಮಾವ ಬೇರೆ ಇದಾರೆ, ಎಲ್ಲ ನೋಡ್ಕೊಂತ ಇರ್ತೀವಿ.
ನೀವು ಕೂಡ ಏನಾದ್ರು ನಿಮ್ಮ ಯಜಮಾನ್ರಿಗೆ ಈ ತರ ಮಾಡೋಣ, ಈ ಮಾಡೋಣ ಅಂತ ಸಪೋರ್ಟಿವ್ ಆಗಿ ಮಾತಾಡ್ತೀರಾ?
ನಾವ್ ಹೇಳಿಲ್ಲ, ಅವ್ರ ಈ ತರ ಮಾಡೋಣ ಅದಕ್ಕೆ ನಾವ್ ಸಪೋರ್ಟ್ ಮಾಡಿದೀವಿ, ಆಯ್ತು ಮಾಡೋಣ ಮಾಡೋ ಅಂತಾನೆ.
ಅಂದ್ರೆ ನಿಮ್ ಯಜಮಾನ್ರು ಏನ್ ಮಾಡಕ್ ಹೋದ್ರು ನೀವು ನಂಬಿಕೆ ಇದೆ, ಒಳ್ಳೇದೇ ಮಾಡ್ತಾರೆ ಇವ್ರು, ಚೆನ್ನಾಗಿರುತ್ತೆ ಅಂತ ಸಪೋರ್ಟಿವ್ ಆಗಿದ್ದೀರಾ.
ಹೌದೌದು, ನಂಬಿಕೆ ಐತೆ. ನಂಬಿಕೆ ಇದೆ, ಮಾಡಿದೀವಿ.
ಅವರೆಲ್ಲ ತರ ಸ್ವಲ್ಪ ಡಿಫ್ರೆಂಟ್ ಆಗೆಲ್ಲ ಟೆಕ್ನಾಲಜಿ ಬಳಸ್ತಾರಲ್ಲ, ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ ಯಜಮಾನ್ರ ಬಗ್ಗೆ?
ಫುಲ್ ಖುಷಿ ಅನಿಸುತ್ತೆ, ಆ ಎಲ್ಲಾ ಖುಷಿ ಅನ್ಸುತ್ತೆ, ಎಲ್ಲಾ ಪ್ರತಿಯೊಂದನು ಮಾಡ್ಕೊಂತಾರೆ. ಏನಂದ್ರೆ ಅದೇ ಉಳ್ಸಕ್ಕಾಗಲ್ಲ, ಯಾಕಂದ್ರೆ ಖರ್ಚು ಜಾಸ್ತಿ ಬರ್ತಾವಲ್ಲ, ಉಳ್ತೀವಿ ಎಲ್ಲ ಅಷ್ಟೇ.
ಖರ್ಚು ಜಾಸ್ತಿ.
ಬೇಸಾಯ ಅಂದ್ಮೇಲೆ ಅಷ್ಟೇ, ರೈತರಾದ್ಮೇಲೆ ಖರ್ಚು ಜಾಸ್ತಿ ಬರ್ತವೆ, ಆದಾಯ ಸ್ವಲ್ಪ ಕಮ್ಮಿ ಬರುತ್ತೆ. ಒಂದ್ ಕುರಿನೇ ತಗೊಳ್ರಿ, ನಾವ್ ಕಷ್ಟ ಬಿದ್ದ್ ಮೇಯಿಸ್ತೀವಿ, ಅಲ್ಲಿ ವ್ಯಾಪಾರಕ್ಕೆ ಹೋದಾಗ ಕಮ್ಮಿನೇ ಕೇಳೋದವ್ರು. ನಾವೆಲ್ಲಾ ಟೋಟಲ್ ಲೆಕ್ಕ ಹಾಕಿದ್ರೆ ಅಷ್ಟು ಉಳಿಯೋದಿಲ್ಲ ನಮ್ಗೆ. ಏನಂದ್ರೆ ಮಾಡ್ಬೇಕು, ನಾವು ಚೆನ್ನಾಗಿರ್ಬೇಕು, 10 ರೂಪಾಯಿ ಬರ್ಲಿ ದುಡ್ಡು ಸಂಪಾದನೆ ಮಾಡ್ಬೇಕು ಅಂತ ಮಾಡ್ತಾ ಇದೀವಿ.
ಈಗ ಎಷ್ಟೋ ಕಡೆ ಎಲ್ಲಾ ರೈತರುಗಳು ಸಾಲ ಮಾಡ್ತಾರೆ, ಇದ್ ಮಾಡ್ತಾರಲ್ಲ, ಸ್ವಲ್ಪ ಸಮಸ್ಯೆಗಳು ಆಗ್ತಾ ಇದಾವಲ್ಲ ಅಂತ ಹೆಣ್ಮಕ್ಳು ರೈತರಿಗೆ ಏನ್ ಹೇಳಕ್ ಬಯಸ್ತೀರಕ್ಕ ನೀವು?
ಸಮಸ್ಯೆ ಅದೇ ಆಗ್ತವೆ,
ಯಾಕಂದ್ರೆ ಗಂಡು ಗೊತ್ತಿದ್ದಂಗೆ ಹೆಂಡತಿ ಈ ತರ ಎಲ್ಲ ಕೆಲಸ ಮಾಡ್ತಿರ್ತಾರೆ, ಅಂದ್ರೆ ದುಡ್ಡು ವ್ಯವಹಾರ ಮಾಡಿರ್ತಾರೆ, ಗೊತ್ತಾಗಲ್ಲ. ಆಗ ಅಂತ ಸಂದರ್ಭದಲ್ಲಿ ಈಗ ಯಜಮಾನ್ರು ಏನೋ ತೊಂದರೆ ಆಗೋದು ಈ ತರ ಇರ್ತದೆ. ಎಷ್ಟು ಅನ್ಯೋನ್ಯವಾಗಿರ್ಬೇಕು ಅಂತ.
ಎಷ್ಟೇ ಕಷ್ಟ ಬರ್ಲಿ ಅನ್ಯೋನ್ಯವಾಗಿರ್ಬೇಕಲ್ಲ, ಮಾಡೇ ಮಾಡ್ಬೇಕು. ಏನೇ ಅವ್ರು ತೊಂದ್ರೆ ಮಾಡ್ಕೊಂಡು ಸಪೋರ್ಟ್ ಆಗಿ ನಿಂತು ಮಾತಾಡಿ ಕುತ್ಕೊಂಡು ಬಗೆಹರಿಸ್ಕೊಂಡು, ಆಯ್ತಪ್ಪ ಹಂಗಲ್ಲ ಹಿಂಗಲ್ಲ ಮಾಡ್ಬೋದು, ಮಾಡೋಣ, ಅದಕ್ಕೆ ಏನು ಯೋಚನೆ ಮಾಡೋದೇನಿಲ್ಲ ಅಂತ ಹೇಳಿ ಎಲ್ಲ ಮಾಡ್ಕೋಬೇಕು.
ಮತ್ತೆ ಮಕ್ಕಳು, ಇನ್ನ ಮಗಳು ಮತ್ತೆ ಮಗ ಅಂತ ಹೇಳಿದ್ರು,
ಅವರು ಇನ್ನ ಓದಿಸ್ತಾ ಇದೀವಿ, ಓದ್ತಾ ಇದಾರೆ ಮಗ.
ಅವ್ರು ಓದ್ತಾ ಇದ್ದಾರೆ.
ನಿನ್ನೆ ಈ ಸೆಕೆಂಡ್ ಇಯರ್ ಓದ್ತಾ ಇದ್ದಾನೆ, ಈ ಸತಿ BCMB ತಗೊಂಡಿದ್ದಾನೆ.
ಏನ್ ಮಗ ಏನ್ ಓದ್ತಾ ಇದ್ದಾನೆ? ಸೆಕೆಂಡ್ ಇಯರ್ ಓದ್ತಾ ಇದ್ದಾನೆ.
ಅವನು ಇನ್ನ ಮುಂದೆ ಓದಿಸ್ಬೇಕು. ಈ ವಿದ್ಯಾಭ್ಯಾಸಕ್ಕೆ ಖರ್ಚು ಜಾಸ್ತಿ, ಬೇಸಾಯದಾರ್ಗೆ ರೈತರ ಮಕ್ಳಿಗೆ ಓದ್ಸಕ್ ತುಂಬಾ ಕಷ್ಟ.
ಮುಂದೆ ವಿದ್ಯಾಭ್ಯಾಸ.
ಯಾಕಂದ್ರೆ ಆದಾಯ ಕಮ್ಮಿ, ಖರ್ಚು ಜಾಸ್ತಿ. ಇವಾಗ ಒಂದು ಎಜುಕೇಶನ್ ಒಂದ್ ವರ್ಷಕ್ಕೆ 20 ಲಕ್ಷದ 20,000 ಲಕ್ಷ ಬರುತ್ತೆ. ಅವ್ರು ಮನೆ ಕಡೆ ಸಂಸಾರ ನಡೆಸ್ಕೊಂಡು ಮಕ್ಳನ್ನ ಓದಿಸ್ಬೇಕಾದ್ರೆ ಅಷ್ಟೊಂದ್ ಲಕ್ಷ ಬರೋದಿಲ್ಲ. ಏನಾದ್ರೂ ಮಾಡ್ಲೇ ಮಾಡ್ಬೇಕಲ್ಲ, ಮಾಡೇ ಮಾಡ್ಬೇಕು.
ಇತ್ತೀಚಿನ ದಿನಗಳಲ್ಲಿ ರೈತರ ಮಕ್ಳಿಗೆ ಹೆಣ್ ಕೊಡಲ್ಲ ಹೆಣ್ ಕೊಡಲ್ಲ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ.
<laughs>
ಹಂಗ ನೀವು ಕೂಡ ಒಬ್ಬ ರೈತರ ಮದ್ವೆ ಆಗಿದ್ದೀರಾ, ಎಷ್ಟು ಖುಷಿ ಅನ್ಸುತ್ತಕ್ಕ ರೈತರ ಮದ್ವೆ ಆಗಿರೋದು ನಿಮ್ಗೆ?
ಅಲ್ಲ, ಖುಷಿನೇನೆ. ಯಾಕಂದ್ರೆ ಹುಟ್ಟಿರೋದೇ ದುಡ್ಕೊಂಡ್ ತಿನ್ನೋಕೋಸ್ಕರ. ದುಡ್ಕೊಳ್ಬೇಕು, ತಿನ್ಬೇಕು, ಒಬ್ರ ಮೇಲೆ ಡಿಪೆಂಡ್ ಆಗೋದೇನಿಲ್ಲ. ಯೋಗಿ ಪಡಿದ್ ಯೋಗಿ, ಜೋಗಿ ಪಡ್ದಿ ಜೋಗಿಗೆ ಎಂಬಂಗೆ ಅವ್ರ ಹಣೆ ಬರ್ದಲ್ಲಿ ಬರ್ದಿರ್ಬೇಕು, ಚೆನ್ನಾಗಿರ್ಬೇಕು ಅಂಬೋದಿದ್ರೆ ಅದೇ ಆಗುತ್ತೆ. ರೈತರಾಗ್ಲಿ, ಇವಾಗ ಗೌರ್ಮೆಂಟ್ ಸಂಬಳ ತಮಾನು ಅಷ್ಟೇ, ನಾವ್ ರೈತರ ಹೆಂಗ್ ಕೆಲಸ ಮಾಡ್ತೀವಿ, ಅವ್ರು ಹೋಗಲ್ಲ ಹೊರಗಡೆ ಕೆಲಸ ಮಾಡಿದ್ರೆ ಅವ್ರಿಗೆ ದುಡ್ಡು ಕೊಡೋದು, ಅವ್ರೇನ್ ಪುಕ್ಷಟೆ ಕೊಡಲ್ಲ ಅವ್ರಿಗೂನು. ಏನಂದ್ರೆ ಅವ್ರ ಚೇರ್ ಮೇಲೆ ದಿನ ಎದ್ದು ಸ್ನಾನ ಮಾಡ್ಕೊಂಡ್ ಡೀಪಾಗಿ ಚೆನ್ನಾಗ್ ಹೋಗಿ ಕೂತ್ಕೊಂಡ್ ಚೇರ್ ಮೇಲೆ ಕೆಲಸ ಮಾಡ್ತಾರೆ. ನಾವ್ ಇಲ್ಲಿ ಹೊಲ್ದಾಗೆ ಬಿಸ್ಲಾಗೆ ಧೂಳು ಹೊಯ್ಕೊಂಡ್ ಕೆಲಸ ಮಾಡ್ತೀವಿ, ಅಷ್ಟೇ ವ್ಯತ್ಯಾಸ.
ಮನೆಯಲ್ಲ ಅತ್ತೆ ಮಾವೆಲ್ಲ ಸಪೋರ್ಟಿವ್?
ಎಲ್ಲ ಸಪೋರ್ಟ್ ಆಗಿದ್ದಾರೆ ಎಲ್ಲ ಚೆನ್ನಾಗಿ.
ಇವಳು ನನ್ನ ಮಗಳು ಪೂಜಾ ಅಂತ. ನನಗೆ ಎರಡನೇ ಮಗ ಇದ್ದಂಗೆ ಇವಳು, ಮಗ ಮತ್ತು ಮಗಳು ಇದ್ದಂಗೆ. ಇವಳೇ ಇವತ್ತಿಂದ ಎಲ್ಲ ನನ್ನ ಇದಕ್ಕೆ ನನ್ನ ಓದಕ್ಕೂ ಹೋಗ್ತಾಳೆ, ಮತ್ತೆ ನನ್ನ ಜೊತೆಗೆ ಸಪೋರ್ಟ್ ಆಗಿ ಕೆಲಸ ಮಾಡೋದಕ್ಕೆ ಮತ್ತೆ ನನಗೆ
ಯಾವ ತರ ಅಂತ ಈ ಅಪ್ಪಾಜಿ ಹಿಂಗ್ ಮಾಡೋಣ, ಅಪ್ಪ ಹಿಂಗ್ ಮಾಡೋಣ ಅಂತ ಹೇಳ್ಕೊಡ್ತಾರ?
ಎಲ್ಲದಕ್ಕೂ ಎಲ್ಲ ಇದಕ್ಕೂ.
ಹಾ ಹಾ
ಮತ್ತೆ ಈಗ ನಾವೊಂದು ಏನೋ ಒಂದು ಮಾಡ್ಬೇಕಾದ್ರೆ ಮಕ್ಳು ಮಾದರಿ ಇರ್ಬೇಕು ಅಂತ ಹೇಳ್ತಾರೆ.
ನೀವು ಕೂಡ ಮಕ್ಕಳು ಸಜೆಷನ್ ತಗೊಂತೀರಾ?
ಮತ್ತೆ ಅವರು ಸಜೆಷನ್ ತಗೋಬೇಕು. ಮತ್ತೆ ಈಗ ಅವ್ರಿಗೆಲ್ಲ ಕೆಲಸನೂ ಮಾಡೋದು ಅವರೇ. ನಂದು ಏನಿದ್ರು ಒಂದು ಏನು ಇಲ್ಲಿ ಒಂದು ಒಂದು ಉಸ್ತುವಾರಿ ಒಂದು ನೋಡ್ಕೊಂಡು ಇದು ಮಾಡ್ತಿರ್ತೀವಿ. ಪ್ರತಿ ಒಂದು ಈಗ ಅವ್ರ ಅಮ್ಮ ಮತ್ತೆ ಇವರು ಎಲ್ಲ ಕೆಲಸ ಮಾಡೋದು. ಇವತ್ತು ಕುರಿ ಫಾರ್ಮ್ ಇವ್ ಮಾಡ್ತಾ ಇದೀನಿ ಅಂದ್ರೆ ಇವರಿಂದ ಇವತ್ತು ನಾನು ಮಾಡ್ತಾ ಇರೋದು.
ಹಾ ಹಾ
ಇವ್ರ ಸಪೋರ್ಟ್ ಇಲ್ದಲೆ ನನಗೆ ಇಲ್ಲ. ಮತ್ತೆ ಮಕ್ಕಳ ಸಪೋರ್ಟು ಅಷ್ಟೇ ಇರೋದ್ರಿಂದ ನನಗೆ ಇವತ್ತು ಇಷ್ಟು ಮಾಡೋದಕ್ಕೆ ಅನುಕೂಲ ಇದೆ. ಮತ್ತೆ ಹಂಗೆ ಆದಂತ ನಮ್ಮ ಅಣ್ಣ ಅವ್ರದ್ದು ಸಪೋರ್ಟ್ ಇದೆ, ಮತ್ಗೆ ಅವ್ರದ್ದು ಎಲ್ಲ ಸಪೋರ್ಟ್ ಇದೆ. ಹಂಗಾಗಿ ಇವತ್ತು ಇಷ್ಟು ಮಾಡೋದಕ್ಕೆ ನಮಗೆ ಒಂದು ಇದಿದೆ. ಇವಳು ನನ್ನ ಮಗಳು.
ಏನ್ ಹೇಳ್ತೀಯಮ್ಮ ತಂದೆ ಬಗ್ಗೆ? ಅವರು ಈಗ ಮಾದರಿ ರೈತರಾಗಿ ಬೆಳೀತಿದ್ದಾರೆ.
ಈಗ ನಿಮ್ ತಂದೆಯವರು ಮಾಮೂಲಿ ರೈತರ ತರ ಇಲ್ಲ, ಎಲ್ಲಾ ತರ ಟೆಕ್ನಾಲಜಿ ಬಳಸ್ಕೊಂತಾರೆ, ತಾಂತ್ರಿಕವಾಗಿ ಮಾಡ್ತಾ ಇದಾರೆ. ಸುಮ್ನೆ ಯಾರೋ ಮಾಡ್ದಂಗ್ ಮಾಡ್ತಾ ಇಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿ ಅದ್ರಲ್ಲಿ ಸ್ವಲ್ಪ ಸಕ್ಸಸ್ ಕಾಣ್ತಾ ಇದಾರೆ. ಎಷ್ಟ್ ತಂದೆ ಬಗ್ಗೆ ಎಷ್ಟು ಖುಷಿ ಅನ್ಸುತ್ತೆ ನಿಮ್ಗೆ?
ತುಂಬಾ ಖುಷಿ ಅನ್ಸುತ್ತೆ.
ತುಂಬಾ ಖುಷಿ ಅನ್ಸುತ್ತಾ?
ಹಿಂಗೆ ಸಕ್ಸಸ್ ಆಗ್ಲಿ ಅಂತ ನಾನು ಕೇಳ್ತೀನಿ.
ಹಾ
ಚೆನ್ನಾಗ್ ಮೇಂಟೆನೆನ್ಸ್ ಆಗ್ಲಿ ಎಲ್ಲ ಚೆನ್ನಾಗ್ ಮಾಡಿದ್ದಾರೆ.
ಹಾ.
ಮುಂದಕ್ಕೂ ಮಾಡ್ತಾರೆ, ಎಲ್ಲಾ ಸಪೋರ್ಟ್ ಇದೆ. ಎಲ್ಲ ಒಂದು ಡ್ರಿಲ್ಲಿಂಗ್ ಆಗ್ಲಿ, ಒಂದ್ ವೈರ್ ಮಿಷಿನ್ಸ್ ಆಗ್ಲಿ ಎಲ್ಲ ಅವರೇ ಓನ್ ಆಗಿ ಪರ್ಚೇಸ್ ಮಾಡ್ತಾರೆ, ಮಾಡ್ತಾರೆ. ಎಲ್ಲಾ ಟೆಕ್ನಾಲಜಿ ನಮ್ಮ ಅಪ್ಪನ್ ಮುಂದೆ ಇದೆ. ಯಾರು ಕೈ ಕೆಳಗಡೆ ಹೋಗಿ ಕೆಲಸ ಮಾಡೋ ಅಂತದಿಲ್ಲ ಅವ್ರಿಗೆ. ಚೆನ್ನಾಗ್ ಮಾಡ್ತಿದ್ದಾರೆ.
ಎಲ್ಲ ತಂದೆನೆ ಕಲ್ತಿದಾರ? ಅಪ್ಪ ಓದಿರೋದು ನೈನ್ತ್ ಅಂತ ಹೇಳಿದ್ರು, ಹೆಂಗೆ ಅಂತವೆಲ್ಲ ಹೆಂಗ್ ಅಪ್ಪಾಜಿಗೆಲ್ಲ ಹೆಂಗ್ ಬಂತು ಅಂತ?
ಅಪ್ಪ ಜಾಸ್ತಿ ಮೊಬೈಲ್ ನೋಡ್ತಾರೆ. ಮೊಬೈಲ್ ಅಲ್ಲಿ ಟೆಕ್ನಾಲಜಿ ಬರ್ತಿದೆಯಲ್ಲ, ಅದ್ರಿಂದ ಒಂದೊಂದ್ ನೋಡ್ತಾರೆ, ಮಾಡ್ತಾರೆ. ಮತ್ತೆ ಅವ್ರಿಗೂ ಒಂದೊಂದು ಟೆಕ್ನಾಲಜಿ ಅವ್ರು ಕಲಿಬೇಕು ಅಂತ ನೋಡ್ಕೊಂಡು ಎಲ್ಲ ಮಾಡಿದ್ದಾರೆ. ವೆಲ್ಡಿಂಗ್ ಆಗ್ಲಿ ಎಲ್ಲ ಅವರೇ ಓನ್ ಆಗಿ ಮಾಡಿ, ಕುರಿ ಶೆಡ್ ಎಲ್ಲ ಸಹಿತ ಓನ್ ಆಗಿ ಅವರೇ ಮಾಡಿದ್ದು. ಒಂದು ಯಾರನ್ನು ಇಟ್ಕೊಂಡಂಗೆ ಓನ್ ಆಗಿ ಮಾಡಿದ್ರು, ಅವರೇ ಕಂಪ್ಲೀಟ್ ಎಲ್ಲ ಮಾಡಿದ್ದು. ತಿರ್ಗಾ ಕುರಿ ಎಲ್ಲ ತಂದಿದ್ದು ಅವರೇನೆ. ಮೇಂಟೆನೆನ್ಸ್ ಎಲ್ಲ ನಮ್ಮಮ್ಮ ಮಾಡ್ತಾರೆ. ಇವ್ರು ಕುರಿ ತರದು, ಅವ್ರ ಮಾರಾಟ ಅವ್ರದ್ದು, ಅಮ್ಮ ಮೈಂಟೆನೆನ್ಸ್ ಎಲ್ಲಾ ಚೆನ್ನಾಗ್ ಮಾಡ್ತಿದ್ದಾರೆ.
ಇದು ಏನೋ ಸಜೆಷನ್ಸ್ ನೀನು ಅಪ್ಪಾಜಿ ಏನೋ ಹೇಳ್ತಿರ್ತೀಯ, ಅಪ್ಪ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಏನೋ ಕೇಳ್ತಾ, ನಿನ್ ಕೇಳ್ತಾ ಅಥವಾ ನೀವ್ ಕೇಳ್ತೀರಾ ಹೆಂಗೆ?
ಆ ಅಪ್ಪ ನಾವೇ ಕೇಳಿದೀವಿ, ಎಷ್ಟು ಕುರಿ ಲಾಭ ಬರ್ತಿದೆ, ಎಷ್ಟು ಇದು ನಿನಗ್ ಸರಿಯಾಗಿದ್ಯಾ, ಲಾಭ ಬರ್ತಿದ್ಯಾ, ಚೆನ್ನಾಗ್ ನಡೆಸ್ಕೊಂಡ್ ಹೋಗ್ತಿದ್ದೀರಲ್ಲ, ಲಾಭ ಬಂದಿದ್ದಾದ್ರೂ ಇನ್ವೆಸ್ಟ್ ಆಗಿದ್ಯಾ ಎಲ್ಲ ನಾವ್ ಕೇಳ್ತೀವಿ.
ನೀವೇ ಕೇಳ್ತಾ ಇರ್ತೀರ? ಹಾ ಹಾ ಯಾಕಂದ್ರೆ ರೈತರು ಲಾಸ್ ಆಯ್ತು ಲಾಸ್ ಆಯ್ತು ಅಂತ ಹೇಳಿ ಆತ್ಮಹತ್ಯೆ ಶರಣಾಗ್ತಾ ಇದಾರೆ ಅಂತ ಇದ್ರಲ್ಲಿ ಸ್ವಲ್ಪ ಡಿಫ್ರೆಂಟ್ ಇದಾರೆ ತಂದೆಯವರು. ಅದಕ್ಕೆ ನಾವು ನಿಮ್ಗೆ ಕೇಳ್ತಾ ಇರೋದು ಆರ್ಥಿಕವಾಗಿ ಸಮಸ್ಯೆ ಇಲ್ಲ.
ಚೆನ್ನಾಗಿದ್ದಾರೆ.
ಹಾ.
ಅದೇ ಹೇಳ್ತಿದಾರಲ್ಲ, ರಾಜಕಾರಣನ ಹೊರ್ತುಪಡಿಸಿ ನಾವು ಕೆಲಸ ಮಾಡ್ತೀವಿ ಅಂದ್ರೆ ಮಾತ್ರ ಸಕ್ಸಸ್ ನಾವು ಜಮೀನಲ್ಲಾಗ್ಲಿ ನಾವು ಒಂದ್ ಬಿಸ್ನೆಸ್ ಅಲ್ಲೇ ತಗೋಬಹುದು. ರೈತರುಗಳಿಗೆ ಸಬ್ಸಿಡಿ ಆಗ್ಲಿ ಏನೇ ಆಗ್ಲಿ ಕೊಟ್ರೆ ಇನ್ನ ಚೆನ್ನಾಗಿರ್ತೈತೆ. ಅವ್ರ ಸಬ್ಸಿಡಿ ಕೊಟ್ಟಾಗ ಇಷ್ಟು ಪರ್ಸೆಂಟ್ ಅಂತ, ಇಷ್ಟು ನೀವ್ ಕಟ್ಟಿ ಇಷ್ಟು ನಾವ್ ಕಟ್ತೀವಿ ಅಂತ ಇದ್ರೆ, ಆ ತರ ಇದ್ರೆ ಚೆನ್ನಾಗಿರುತ್ತೆ.
ಈಗ ಪುಟ್ಟ
ಇತ್ತೀಚೆಗೆ ನಮ್ಮ ತುಮಕೂರು ಡಿಸ್ಟಿಕ್ನಾಗೆ ಒಂದು ಇನ್ಸಿಡೆಂಟ್ ಆಗಿದೆ. ಒಬ್ಬ ರೈತ ಸುಮಾರು ಅಂದ್ರೆ 3ರಿಂದ 4 ಬೋರ್ ಹಾಕ್ಸಿದ್ದಾನೆ. ಮೈಕ್ರೋ ಫೈನಾನ್ಸ್ಗಳೆಲ್ಲ ಸಾಲ ಮಾಡಿ ಮೊನ್ನೆ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಮೈಕ್ರೋ ಫೈನಾನ್ಸ್ ಇಂದ ಸಾಲ ಮಾಡಿ ಮತ್ತೆ ಬೋರ್ಗಳು ಫೇಲ್ಯೂರ್ ಆಗಿ ಅವರು ಟೋಟಲಿ ಅವರು ರೈತಾಪಿ ವರ್ಗದವರು, ಅವ್ರ ಕುಟುಂಬ ನಿಂತಿದ್ದೇ ಒಂದು ರೈತಾಪಿ ರೈತ
ಬಲದ
ಖುಷಿಯಿಂದ.
ಕೃಷಿಯಿಂದ. ಈಗ ಅಂತವ್ರಿಗೆ ಏನ್ ಹೇಳ್ತೀರಾ? ಸಾಲ, ಅತಿಯಾದ ಸಾಲದಿಂದ ಅವರು ಸೂಸೈಡ್ ಮಾಡ್ಕೊಂಡಿರೋದು.
ಅತಿಯಾಗಿ ಸಾಲ ಮಾಡಬಾರ್ದು.
ಅತಿಯಾಗಿ ಅವರು ಸಾಲ ಮಾಡಬಾರ್ದು.
ಏನಕ್ಕೆ ಇವತ್ತು ರೈತ, ನೀವು ಹೇಳಿದೊಂದು ಒಂದು ಗುಡ್ ಕ್ವಶನ್. ರೈತ ಒಂದು ಬ್ಯಾಂಕಲ್ಲಿ ಸಾಲ ಮಾಡಿ ಅನಾಕೃತವಾಗಿ ಮಾಡಿದ್ದಾನೆ ಅಂತ. ರೈತ ಸಾಲ ಮಾಡ್ದಲ್ಲಿ ಯಾರು ಇರೋದಿಲ್ಲ. ರೈತ ಸಾಲ ಮಾಡಬೇಕು, ಎಷ್ಟು ಮಾಡಬೇಕು ಅಷ್ಟು ಮಾಡಿರ್ಬೇಕು. ಈಗ ನಂದು ಇದೆ ಸಾಲ, ಸಾಲ ನಂದು ಇಲ್ಲ ಅಂತ ಏನಿಲ್ಲ, ನಮ್ದು ಇದೆ ಸಾಲ. ಗೌರ್ಮೆಂಟ್ ಬ್ಯಾಂಕ್ಗಳಲ್ಲಿ ಸಾಲ ಕೊಟ್ಟಿದ್ರೆ ಅವನು ಪ್ರೈವೇಟ್ ಬ್ಯಾಂಕಲ್ಲಿ ಯಾಕೆ ಸಾಲ ಮಾಡೋನು? ಏನು ಮಾಡ್ತಿರ್ಲಿಲ್ಲ, ಅವ್ನಿಗೆ ಅವಂತ ಅವಶ್ಯಕತೆ ಇರ್ತಿರ್ಲಿಲ್ಲ. ಈಗ ಪ್ರೈವೇಟ್ ಬ್ಯಾಂಕಲ್ಲಿ ಮರೆ ಹೋದ, ಪ್ರೈವೇಟ್ ಬ್ಯಾಂಕಲ್ಲಿ ಒಂದಕ್ಕೊಂದು ಈಗ ಒಂದು ಕಂತು ಕಟ್ಟಲಿಲ್ಲ ಅಂದ್ರೆ ಅವನಿಗೆ 1200 ರೂಪಾಯಿ ಪೆನಾಲ್ಟಿ ಬೀಳ್ತೈತೆ ಒಂದು ತಿಂಗಳಲ್ಲಿ, ಮತ್ತೆ ಬಡ್ಡಿ ಜಾಸ್ತಿ ಆಗುತ್ತೆ.
ಸರ್ಕಾರಿ ಬ್ಯಾಂಕ್ ಅಲ್ಲಿ ಯಾಕೆ ಕೊಡೋದು ರೈತರಿಗೆ ಅಂತ?
ಸರ್ಕಾರಿ ಯಾಕೆ ಸರ್ ಯಾಕೆ ಕೊಡಲ್ಲ ಅಂತಂದ್ರೆ, ಅವ್ರು ಏನಿದ್ರು ಗೌರ್ಮೆಂಟ್ ಅಫಿಷಿಯಲ್ ಯಾರನ್ನ ಅಂತ ರಾಜಕಾರಣಿಗಳಿಗೆ, ಅದು ರಾಜಕಾರಣಿಗಳು ಬ್ಯಾಂಕ್, ಗೌರ್ಮೆಂಟ್ ಬ್ಯಾಂಕ್ ಅಲ್ಲ ಅದು. ರಾಜಕಾರಣಿಗಳು ಮತ್ತೆ ರಾಜಕಾರಣಿಗಳು ಬ್ಯಾಂಕ್ ಅದು, ರೈತರ ಬ್ಯಾಂಕ್ಗಳಲ್ಲ. ಗೌರ್ಮೆಂಟ್ ಬ್ಯಾಂಕ್ಗಳು ಯಾವತ್ತೂ ಅದು ರೈತರ ಬ್ಯಾಂಕ್ ಅಲ್ಲ ಅದು. ರೈತರ ಬ್ಯಾಂಕ್ ಯಾವ ಅಂದ್ರೆ ಈ ಒಡವೆ ಗಿರ್ವಿ ಇಡ್ತೀರಲ್ಲ ಅವು ನಮ್ಮ ರೈತರ ಬ್ಯಾಂಕ್ಗಳು. ಈಗ ರೈತ ಕಷ್ಟಕ್ಕೆ ಹೋಗ್ಬಿಟ್ಟು ರೈತ ಒಂದು ಯಾವ್ದೋ ಒಂದು ಒಡವೆ ಇಕ್ತಾನಲ್ಲ, ಅದು ರೈತರ ಬ್ಯಾಂಕು.
ಕಷ್ಟಕ್ಕೂ.
ರೈತರಿಗೆ ಒಂದು ವಿಶೇಷ ಸೂಚನೆ ಹೇಳೋದು ಏನಂದ್ರೆ, ಯಾವತ್ತು ರೈತ ಆತ್ಮಹತ್ಯೆ ಮಾಡೋದ್ಕಿಂತ ಈಗ ಸರ್ಕಾರ ಏನ್ ಹೇಳುತ್ತೆ ಅಂದ್ರೆ, ರೈತರಿಗೆ ನಾನು ಸಾಲ ಮನ್ನಾ ಮಾಡ್ತೀನಿ, ಸರ್ಕಾರದ ಮಾತುಗಳನ್ನ ರಾಜಕಾರಣಿಗಳ ಮಾತುಗಳನ್ನ ಕೇಳ್ಕೊಂಡು ಹಲವಾರು ಸಾಲಗಳನ್ನ ಮಾಡ್ತಾರೆ. ಅವಾಗ ಏನಾಗ್ತಾನೆ ರೈತ ಅಂದ್ರೆ, ಈಗ ಒಬ್ಬ ಏನೋ ಒಬ್ಬ ಬೆಳೆದ ಅಂದ್ರೆ ಅದನ್ನು ಇನ್ನೊಬ್ಬ ಬೆಳಿತಾನೆ, ಇನ್ನೊಬ್ಬ ನಾನು ಈಗ ಟೊಮೊಟೊ ಹಾಕಿದೀನಿ ಅಂದ್ರೆ ಅವನು ಟೊಮೊಟೊ ಹಾಕ್ತಾನೆ, ಇನ್ನು ನಾನು ಇನ್ನೊಂದು ಏನೋ ಮಾಡ್ತೀನಿ ಅಂದ್ರೆ ಅದನ್ನು ಎಲ್ಲರೂ ಈಗ ಎಲ್ಲರೂ ಒಂದೇ ಬೆಳೆಗೆ ಹೋದಾಗ ರೇಟ್ ಕುಸಿತೈತೆ. ರೇಟ್ ಕುಸಿದಾಗ ಏನಾಗುತ್ತೆ, ಅವನು ಸಾವಿರಾರು ರೂಪಾಯಿ ಗಟ್ಟಲೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾನೆ. ಆ ಬಂಡವಾಳ ಹಾಕಿದಾಗ ಅದನ್ನ ತೀರ್ಸಕ್ಕಾಗ್ದಲೇ ಅವನು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ತಾನೆ. ಅದಕ್ಕೆ ರೈತರಿಗೆ ಹೇಳೋದೇನಂದ್ರೆ, ಯಾವತ್ತೂ ರೈತ ಯಾವಾಗ ಏನು ಮಾಡ್ಬೇಕು ಅದನ್ನ ಒಂದು ನಿಗದಿತವಾದ ದಿನಗಳಲ್ಲಿ ಮಾಡಿದ್ರೆ ಯಾವತ್ತು ರೈತ ಆತ್ಮಹತ್ಯೆಗೆ ಶರಣಾಗಂತ ಇದೇ ಇಲ್ಲ. ಕೈ ಮುಗಿದು ಹೇಳ್ತಿದ್ದೀನಿ, ಯಾವತ್ತು ರೈತರು ಆತ್ಮಹತ್ಯೆಗೆ ಶರಣಾಗ್ಬೇಕು ಹೋಗ್ಬೇಡ್ರಿ.